ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ಗೆ ಸ್ವಾಗತ. ಹಾಲಿ ಶಾಸಕ ಬಿ ದೇವೇಂದ್ರಪ್ಪರ ವಿರುದ್ಧ ಮಾಜಿ ಶಾಸಕ ಎಚ್ ಪಿ ರಾಜೇಶ್ ರವರು ವಾಗ್ದಾಳಿ ನಡೆಸಿದ್ದಾರೆ. ಜಗಳೂರು ಪಟ್ಟಣದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ನೀಡಿದ್ದಾರೆ.
ಈಗ ಈ ಈ ಏನು ಸಿಟಿಯಲ್ಲಿ ಇರ್ತಕ್ಕಂಥ ರಸ್ತೆ ಅಭಿವೃದ್ಧಿಯ ಒಂದು ದೃಷ್ಟಿಯಲ್ಲಿ ಮಾತಾಡಿದ್ದೀವಿ. ಕ್ಷೇತ್ರದ ರಸ್ತೆಗಳಿರ್ಬೋದು, ಕುಡಿಯೋ ನೀರು ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿಗೆ ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ವಿ. ನಾನು ಮಾಡಿದ್ದೀನಿ, ನಮ್ಮ ರಾಮಚಂದ್ರಪ್ಪನವರು ಮಾಡಿರ್ತಕ್ಕಂಥದ್ದು. ಈ ಕಳಪೆ ಕಾಮಗಾರಿ ಆಗಿರೋ ಸಂದರ್ಭದಲ್ಲಿ ಆ ಪರಿವೀಕ್ಷಣೆ ಮಾಡಿ ಕಳಪೆ ಕಾಮಗಾರಿ ಆಗಿದೆ, ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಮಾಡಿರ್ತಕ್ಕಂಥ ಆಸ್ಪತ್ರೆ ಮುಂದ್ಗಡೆ ರಸ್ತೆಯನ್ನು ನಾವು ವೀಕ್ಷಣೆ ಮಾಡಿ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಅವ್ರ ಜೊತೆ ನಮ್ಮ ಮಾಜಿ ಶಾಸಕ ರಾಮಚಂದ್ರಪ್ಪನವರು ಸೇರಿ ಒಂದು ವೀಕ್ಷಣೆ ಮಾಡಿ ಕಳಪೆ ಆಗಿದೆ, ಅವರಿಗೆ ಕಳಪೆ ಆಗಿರ್ತಕ್ಕಂಥ ಯಾರು ನೀವು ಏಜೆನ್ಸಿ ಕೊಟ್ಟಿದ್ದ ಸಂಸ್ಥೆ ಅದು ಸರಿ ಇಲ್ಲ ಅಂತ ಹೇಳಿ ಅವ್ರನ್ನ ನಾವು ಅಲ್ಪಸಂಖ್ಯಾತ ಇಲಾಖೆಯ ಅಧಿಕಾರಿಗಳನ್ನ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಕರೆ ಮಾಡಿ ಅವ್ರಿಗೆ ಈ ಅನುದಾನವನ್ನು ಏನು ಅವ್ರಿಗೆ ಬರ್ತಕ್ಕಂಥ ಬಿಲ್ಲನ್ನು ತಡೆ ಹಿಡಿಯುವಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ಆದರೂ ಆ ಬಿಲ್ ಆಗಿದೆ, ಆದರೂ ಈಗಲೂ ಸಹ ಅದು ಕಳಪೆ ಕಾಮಗಾರಿ ಆಗಿದೆ. ಇಂಥವೆಲ್ಲ ಕೇಳಿದ್ದೀವಿ ಶಾಸಕರಿಗೆ. ಅಷ್ಟು ಕೇಳೋದು ತಪ್ಪ ಅಂತ ನನ್ನ ಪ್ರಶ್ನೆ ಶಾಸಕರಿಗೆ. ನಾವು ಇದೇ ಸ್ಥಳೀಯರು ಇದ್ಕೊಂಡು ನಾವು ಸಾರ್ವಜನಿಕರಾಗ್ತೀವಿ. ಈ ಆಗೋಗಕ್ಕೆ ಎಲ್ಲರಿಗೂ ಹಕ್ಕಿದೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಮತದಾರ ಯಾರಿಗೆ ಮತದಾನ ಮಾಡುವ ಹಕ್ಕಿದೆಯೋ ಅವರೆಲ್ಲರಿಗೂ ಈ ಇಲ್ಲಿ ನಾವು ಹೋಗೋ ಕೇಳೋದಕ್ಕೆ, ಜನಪ್ರತಿನಿಧಿ ಕೇಳೋಕ್ಕೆ ಹಕ್ಕಿದೆ. ಅದನ್ನ ಹಕ್ಕನ್ನು ಎಲ್ಲೋ ಒಂದು ಕಡೆಗೆ ಮೊಟಕುಗೊಳಿಸ್ತಕ್ಕಂಥ ಒಂದು ಹೇಳಿಕೆಗಳನ್ನು ಶಾಸಕರು ಕೊಡ್ತಾ ಇದ್ದಾರೆ. ನಾವು ಕೇಳಬಾರ್ದೇನು? ಈ ಇತ್ತೀಚಿನ ಸುಮಾರು ಅವರ ಒಂದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಅದು ಮಾಡ್ತಾ ಇರೋದಕ್ಕೆ ನೀವೆಲ್ಲ ನೋಡಿದ್ದೀರಿ. ಮೊನ್ನೆ ಒಂದು ಯಾವುದೋ ಉದ್ಘಾಟನೆ ಆಗಿರೋ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಅವತ್ತು ಇವರು ಸಂಸದರಾಗಿರ್ತಕ್ಕಂಥ ಪ್ರಭಾ ಮೇಡಮ್ ಅವರು ಬಂದಿದ್ದರು. ನಾವು ಅದರಲ್ಲಿ ಸಭೆಯಲ್ಲಿ ಸುಮಾರು ಅರ್ಧ ಗಂಟೆ ಕಾಲ ಅವರು ಕೂರಿಸ್ಕೊಂಡು ನನ್ನ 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 ವಿರುದ್ಧವಾಗಿ ಮಾತಾಡಿದ್ದಾರೆ. ಅವರಿಗೆ ಒಂಥರ ಮುಜುಗರ ಆಯಿತು. ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಈ ಥರ ಮಾಡಿದ್ವಿ, ನೀವು ಅರವತ್ತೊಂಬತ್ತು ಅಡಿ ಹೇಳಿದ್ರಿ, ಅರವತ್ತೊಂಬತ್ತು ಅಡಿ ಮಾಡಿಲ್ಲ, ರಸ್ತೆ ಅಗಲೀಕರಣಕ್ಕೆ ಎಲ್ಲ ವರ್ತಕರ ವಿಶ್ವಾಸ ತಗೊಂಡು ಮಾಡಿ, ನೀವೇನೇ ಮಾಡಿ ವಿಶ್ವಾಸ ತಗೊಂಡು ಮಾಡಿ. ಆಮೇಲೆ ಕ್ಷೇತ್ರದಲ್ಲಿ ಕೆಲವು ಅಭಿವೃದ್ಧಿಗಳು, ಕೆಲವು ಕುಡಿಯೋ ನೀರಿನ ಘಟಕಗಳು ಸರಿ ಇಲ್ಲ, ರಿಪೇರಿ ಮಾಡಿಸಿ, ಅವ್ರಿಗೆ ಹಳ್ಳಿಗಳಲ್ಲಿ ಶುದ್ಧ ನೀರಿನ ಘಟಕ ಕೊಡ್ರಿ, ನೀರನ್ನು ಕೊಡ್ರಿ. ಆಮೇಲೆ ಭದ್ರಾ ಮೇಲ್ದಂಡೆ ಯೋಜನೆ ಅದು ಕಾಮಗಾರಿ ನಡೀತಿದೆ. ಆ ಕಾಮಗಾರಿ ಬಗ್ಗೆ ಇದುವರೆಗೂ ಒಂದು ಮಾತಾಡಿದಂಥ ಶಾಸಕರು ಸುಮ್ಮನೆ ನಮಗೆ ನಿಂದನೆ ಮಾಡ್ತಕ್ಕಂಥದ್ದು ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಪ್ರಶ್ನೆ ಮಾಡ್ತೀನಿ ಶಾಸಕರು. ನಾವು ಕೇಳಬಾರ್ದು ಹಂಗಾದ್ರೆ. ಈ ಕ್ಷೇತ್ರದ ಜನಗಳು ನಿಮಗೆ ತಮಗೆ ಎಷ್ಟು ಓಟ್ ಹಾಕಿದ್ರು ನನಗೂ ಅಷ್ಟೇ ಓಟ್ ಹಾಕಿದ್ದಾರೆ.
ತೆಗೆಸಿ ನೋಡಿ, ನಿಮಗೂ ಜಾಸ್ತಿ ಓಟ್ ಹಾಕಿದ್ದಾರೆ. ಏನು ನೀವೇನು ತಗೊಂಡಿದ್ರೆ ಐವತ್ತೊಂದು ಸಾವಿರ, ನಾನು ಐವತ್ತೊಂದು ಸಾವಿರಕ್ಕಿಂತ ಜಾಸ್ತಿ ನನಗೆ ಓಟ್ ಹಾಕಿದ್ದಾರೆ ಜನರು. ಜನಗಳು ನನಗೆ ಓಟ್ ಹಾಕಿ ಹಾಕಿದ್ದಾರೆ. ಜನರ ಮನಸ್ಸಲ್ಲಿ ನಾನು ಗೆದ್ದಿದ್ದೀನಿ, ತಾಂತ್ರಿಕವಾಗಿ ನೀವು ಗೆದ್ದಿದ್ದೀರಿ, ಅಷ್ಟೇ ವ್ಯತ್ಯಾಸ. ಅದನ್ನ ತಾವು ಗಮನದಲ್ಲಿ ಇಟ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ನೀವು ಶಾಸಕರಿದ್ದೀರಿ, ಇದರಿಂದಡಿ ಎಲ್ಲದೂ ಆಗಲಿಲ್ಲ. ಇಲ್ಲಿನ ಸ್ಥಳೀಯವಾಗಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸ ಮಾಡಿ. ಭದ್ರಾ ಮೇಲ್ದಂಡೆ ಏನು ಎಲ್ಲಿ ಮಾತಾಡಿದ್ರಿ ನೀವು? ಒಂದಿನ ಆದರೂ ಮಾತಾಡಿದರೆ ಎಲ್ಲಿದೆ ಈ ಕಾಮಗಾರಿ, ಎಲ್ಲಿ ಯಾವ ಹಂತದಲ್ಲಿದೆ, ಏನು ಏನು ಆಗ್ತಿದೆ, ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಮಾತಾಡಿದ್ದೀರಾ? ಇವತ್ತು ನೂರೈವತ್ತೇಳು ಹಳ್ಳಿಗಳಿಗೆ ಶುದ್ಧ ನೀರನ್ನು ಕೊಡ್ತಕ್ಕಂಥ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಎಲ್ಲಿ ಹೋಯ್ತದು, ಏನು ಆಗ್ತಿದೆ, ಯಾರಿಗೆ ಮಾಹಿತಿ ಇದೆ? ತಮಗೇನಾದರೂ ಮಾಹಿತಿ ಇದೆಯಾ? ನಾನು ನಿಮಗೂ ಕೇಳಕ್ಕೆ ಬಯಸ್ತೀನಿ. ಅವೆಲ್ಲ ಶಾಶ್ವತ ಯೋಜನೆಗಳು ಅವೆಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಗುಣಮಟ್ಟದ ಕಾಮಗಾರಿ ಆಗ್ಬೇಕಾ? ಇವತ್ತು ಕಾಮಗಾರಿ ಮಾಡಿದರೆ ಯಾರಿಗೂ ಗೊತ್ತೇ ಇಲ್ಲ, ನಮ್ಮ ರೈತರಿಗೆ ಯಾರಿಗೂ ಗೊತ್ತೇ ಇಲ್ಲ. ಅಲ್ಲಿ ಆ ಒಳಗೋದು ಎಲ್ಲೇ ಏನಾಗಿದೆ ಅಂತ ಗೊತ್ತಿಲ್ಲ. ಪೈಪ್ ಲೈನ್ ನೈಟು ನೈಟು ಅಹೋರಾತ್ರಿ ರಾತ್ರಿ ಎಲ್ಲ ಪೈಪ್ಲೈನ್ ಮಾಡಿ ಬಿಟ್ಟು ಹೋಗಿದ್ದಾರೆ. ಇವತ್ತೆಲ್ಲ ನಮ್ಮ ರೈತರು ಆ ಪೈಪ್ಗಳನ್ನು ಕಿತ್ಕೊಂಬಂದು ಬೇರೆ ಬೇರೆ ಕಡೆಗೆ ಮಾರಾಟ ಮಾಡ್ತಕ್ಕಂಥದ್ದಾಗಿದೆ. ಅದು ಶಾಸಕರ ಗಮನಕ್ಕಿದೆಯಾ? ಇವೆಲ್ಲ ಜಗಳೂರು ತಾಲೂಕು ಶಾಶ್ವತ ಯೋಜನೆಗಳು. ಇವನ್ನೆಲ್ಲ ಮಾಡಬೇಕಾಗಿ ಶಾಸಕರು ಮಾಡೋ ಕರ್ತವ್ಯ ಇದೆ. ಇವತ್ತು ಸರ್ಕಾರ ಇದೆ, ಅವ್ರದೇ ಸರ್ಕಾರ ಇದೆ, ಅವರು ಶಾಸಕರಿದ್ದಾರೆ. ಅವ್ರು ನಾವು ಆರುನೂರು ಕೋಟಿ ಅನುದಾನವನ್ನು ತಂದಿದ್ದೀನಿ ಅಂತ ಹೇಳ್ತಾರೆ. ಈ ಬಾಯಿ ಹೇಳಿದ್ರೆ ಆಯ್ತಾ? ನೋಡೋಣ, ಅದೊಂದು ಅದು ಅದ್ರ ಬಗ್ಗೆ ಒಂದು ಶ್ವೇತಪತ್ರ ಹೊರಡಿಸ್ಲಿ, ನಾನು ಇಷ್ಟು ತಂದಿದ್ದೀನಿ ಅಂತ ಹೇಳಿ. ಯಾರಿಗೆ ಮಾಹಿತಿ ಇದೆ ನಿಮಗಾದ್ರೂ? ಆರುನೂರು ಕೋಟಿ ಬರೀ ಬಾಯಲ್ಲಿ ಹೇಳ್ಬಿಟ್ರೆ ಆಗುತ್ತಾ? ಎಲ್ಲರೂ ಹೇಳ್ತಾರೆ ಬಾಯಿ ಬಾಯಲ್ಲಿ. ಆಗ್ಬೇಕಲ್ಲ ಕೆಲಸ. ಅದು ಕೆಲಸ ಮಾಡಿ ಸ್ವಾಮಿ, ನಾವು ನಿಮ್ಮ ಬಗ್ಗೆ ಏನಿಲ್ಲ, ನೀವು ಕೆಲಸ ಮಾಡೋದಕ್ಕೆ ನಮಗೇನು ಭಾಳಷ್ಟು ನಾವು ನಾವಾಗಲಿ ನಮ್ಮ ಮಾಜಿ ಶಾಸಕ ರಾಮಣ್ಣರಾಗಲಿ ನಿಮಗೆ ಸಪೋರ್ಟ್ ಮಾಡ್ತೀವಿ, ನಿಮ್ಮ ಜೊತೆಗಿರ್ತೇವೆ. ಆದರೂ ನಮ್ಮನ್ನು ಟಾರ್ಗೆಟ್ ಮಾಡಿ ಎಲ್ಲ ಫಂಕ್ಷನ್ನಲ್ಲಿ ಟಾರ್ಗೆಟ್ ಮಾಡಿ ನೀವು ಪರೋಕ್ಷವಾಗಿ ನಮ್ಮನ್ನು ಟೀಕಿಸ್ತಕ್ಕಂಥ ಕೆಲಸ ಮಾಡ್ತಿದ್ದೀರಿ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಭಾವಿಸ್ತೀನಿ. ಏನೆಲ್ಲ ಮಾತಾಡ್ತೀರಿ ನೀವು? ನೀವು ಶ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ನಮ್ಮ ತಾಲೂಕಿನಲ್ಲಿ. ಸ್ವಲ್ಪ ಆಲೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ನಾನು ಭಾಳ ಸರಿ.